ನಮಸ್ಕಾರ. ಇಂದು 23 January 2025 ಗುರುವಾರ. ಗ್ರಹ ಚಲನೆಯಲ್ಲಿ ನಡೆದಿರುವ ಕೆಲ ಸಣ್ಣ ಬದಲಾವಣೆಗಳು ನಿಮ್ಮ ಜೀವನದ ಮೇಲೆ ಪ್ರಭಾವ ಬೀರಲಿವೆ. ಇಂದಿನ ದಿನ ನಿಮ್ಮ ಕೆಲಸ, ಸಂಬಂಧ, ಆರೋಗ್ಯ ಮತ್ತು ಹಣಕಾಸು ವಿಚಾರಗಳಲ್ಲಿ ಏನೆಲ್ಲ ತಾರತಮ್ಯವನ್ನು ತರುತ್ತದೆ ಎಂಬುದನ್ನು ವಿವರವಾಗಿ ತಿಳಿಸೋಣ. ಮೇಷರಾಶಿ. ಇಂದು ನಿಮ್ಮ ಶೌರ್ಯ ಮತ್ತು ಶಕ್ತಿ ಉನ್ನತ ಮಟ್ಟದಲ್ಲಿ ಇರುವುದರಿಂದ ಕೆಲಸಗಳಲ್ಲಿ ಹೆಚ್ಚಿನ ಯಶಸ್ಸು ಕಾಣಬಹುದು. ಹೊಸ ಯೋಜನೆಗಳ ಬಗ್ಗೆ ಚಿಂತನೆ ಮಾಡಬಹುದಾದ ಸರಿಯಾದ ಸಮಯ. ಸಂಬಂಧಗಳ ಕುರಿತು ಮುನ್ನೆಚ್ಚರಿಕೆ ಅಗತ್ಯವಿದೆ. ಅಲಪಿಸುವ ಮಾತುಗಳಿಂದ ತಪ್ಪಿಸಿಕೊಳ್ಳಿ. ಸ್ನೇಹಿತರಿಂದ ಶುಭ ಸುದ್ದಿಗಳು ಬರಬಹುದು. ಆರ್ಥಿಕವಾಗಿ ದಿನ ಸುಧಾರಣೆಯ ದಿಶೆಯಲ್ಲಿ ನಡೆಯಲಿದೆ. ವೃಷಭ ರಾಶಿ. ನಿಮ್ಮ ಶ್ರದ್ಧೆ ಮತ್ತು ಧೈರ್ಯದಿಂದ ಇಂದಿನ ದಿನವನ್ನು ಬದಲಿಸಬಹುದಾದ ಶಕ್ತಿ ನಿಮಗೆ ಇದೆ. ಕುಟುಂಬದ ವಿಚಾರಗಳಲ್ಲಿ ಸೂಕ್ತ ಗಮನ ನೀಡಬೇಕು. ಇಂದಿನ ದಿನ ಹೊಸ ಸಂಬಂಧಗಳಿಗೆ ದಾರಿ ತೋರುತ್ತದೆ. ಅಧಿಕ ಖರ್ಚು ತಪ್ಪಿಸಲು ನೀವು ಕಾಳಜಿಯಿಂದ ಕಾರ್ಯ ಮಾಡಬೇಕು. ಮಿಥುನ ರಾಶಿ. ನಿಮ್ಮ ಬುದ್ಧಿಮತ್ತೆಯಿಂದ ಕೆಲಸಗಳನ್ನು ಉತ್ತೇಜನ ಕಂಡುಬರುವ ಸಾಧ್ಯತೆ ಇದೆ. ಆದರೆ ಅನಿರೀಕ್ಷಿತ ಸಮಸ್ಯೆಗಳು ನಿಮ್ಮ ಮುಂದೆ ಬಂದರೂ ನಿಮ್ಮ ಸಮಾಧಾನದ ಮೂಲಕ ಅದನ್ನು ಪರಿಹರಿಸಬಹುದು. ಸ್ನೇಹಿತರಿಂದ ಸಹಾಯ ದೊರಕಬಹುದು. ಆರೋಗ್ಯದ ಮೇಲೆ ಹೆಚ್ಚು ಗಮನ ಹರಿಸಬೇಕಾಗಿದೆ. ಕಟಕ ರಾಶಿ. ಇಂದು ನಿಮ್ಮ ಕಾರ್ಯಕ್ಷಮತೆ ಹೆಚ್ಚಾಗಲಿದೆ. ನೈಜ ಸ್ಥಿತಿಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದು ಮಹತ್ವವಾಗಿದೆ. ಪಾರಿವಾರಿಕ ಸಮಸ್ಯೆಗಳಿಗೆ ತಾತ್ಕಾಲಿಕ ಪರಿಹಾರ ದೊರೆಯಬಹುದು. ಪ್ರೀತಿಯ ಸಂಗಾತಿಯೊಂದಿಗೆ ಸುಂದರ ಕ್ಷಣಗಳನ್ನು ಕಳೆಯುವ ಅವಕಾಶ ಸಿಗುತ್ತದೆ. ಸಿಂಹರಾಶಿ. ನಿಮ್ಮ ನೇತೃತ್ವದ ಗುಣಗಳು ಮುನ್ನಡೆಯ ಸಾಧನೆಗೆ ಪ್ರೇರಣೆ ನೀಡುತ್ತವೆ. ವ್ಯಕ್ತಿತ್ವದಲ್ಲಿ ಹೆಚ್ಚು ಆತ್ಮವಿಶ್ವಾಸ ಕಾಣಬಹುದು. ನಂಬಿಕೆ ಇದ್ದಲ್ಲಿ ಆರ್ಥಿಕ ಚಿಂತನೆಗಳನ್ನು ನಿರ್ವಹಿಸಲು ಸಾಧ್ಯ. ಆದರೆ ಇತ್ತೀಚಿನ ಚಿಂತನೆಗಳನ್ನು ಹಂಚಿಕೊಳ್ಳಲು ಮುಂಚೂಣಿಯಲ್ಲಿರಿ. ಕನ್ಯಾ ರಾಶಿ. ಇಂದು ನಿಮ್ಮ ಶ್ರಮಕ್ಕೆ ಫಲ ಸಿಗುವ ದಿನವಾಗಿದೆ. ಗುರಿಗಳನ್ನು ತಲುಪಲು ನಿಮ್ಮ ಶಿಸ್ತು ಮುಖ್ಯವಾಗಲಿದೆ. ಹೊಸ ಉದ್ಯೋಗ ಅಥವಾ ವ್ಯವಹಾರ ಶುರು ಮಾಡುವ ಉತ್ಸಾಹ ಇರುತ್ತದೆ. ಸಂಬಂಧಗಳಲ್ಲಿ ವ್ಯತ್ಯಾಸಗಳಿಗೆ ಸಾಧ್ಯತೆಗಳಿವೆ. ಆದ್ದರಿಂದ ಮಾತುಗಳಲ್ಲಿ ಎಚ್ಚರಿಕೆಯಾಗಿರಿ. ತುಲಾರಾಶಿ. ನಿಮ್ಮ ಸೌಂದರ್ಯ ಹಾಗೂ ಕಲಾತ್ಮಕತೆ ಇಂದಿನ ದಿನದ ಮುಖ್ಯಾಂಶವಾಗಿದೆ. ವ್ಯವಹಾರದಲ್ಲಿ ಉತ್ತಮ ಬೆಳವಣಿಗೆ ಇದೆ. ಸಂಬಂಧಿತವಾಗಿ ವಿಷಯಗಳನ್ನು ಸೂಕ್ತ ರೀತಿಯಲ್ಲಿ ನಡವಳಿಕೆ ಇರಿಸಿಕೊಳ್ಳಿ. ಹೊಸ ನಿಕಟ ಸಂಬಂಧಗಳನ್ನು ಆಕರ್ಷಿಸಬಹುದು.
ವೃಶ್ಚಿಕ ರಾಶಿ. ನಿಮ್ಮ ಹುರುಪು ಮತ್ತು ಗಟ್ಟಿತನದಿಂದ ಪ್ರತಿಯೊಂದನ್ನು ಸಾಧಿಸಲು ಸಾಧ್ಯ. ಶುಭಕರವಾದ ಸಂಬಂಧಗಳಿಗೆ ಸಿದ್ಧರಾಗಿರಿ. ಹಳೆಯ ಸ್ನೇಹಿತರಿಂದ ಆಕಸ್ಮಿಕವಾಗಿ ಭೇಟಿಯಾಗುವ ಸಾಧ್ಯತೆ. ಹೂಡಿಕೆ ಮಾಡುವವರಿಗೆ ಶುಭಕರವಾದ ಸಮಯ. ಧನುರಾಶಿ. ಇಂದಿನ ದಿನ ಪ್ರಯತ್ನಗಳನ್ನು ಮುನ್ನಡೆಸಲು ಮತ್ತು ಹೊಸ ಚಿಂತೆಗಳನ್ನು ದೂರ ಮಾಡುವುದಕ್ಕೆ ಸೂಕ್ತವಾಗಿದೆ. ಕುಟುಂಬದೊಂದಿಗೆ ಸಮಯ ಕಳೆಯುವ ಅವಕಾಶವನ್ನು ಮುಗುಳ್ನಗುವ ಮೂಲಕ ಅನುಭವಿಸಿರಿ. ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಕಂಡುಬರುವುದು. ಮಕರ ರಾಶಿ. ನಿಮ್ಮ ಕಾರ್ಯಚಟುವಟಿಕೆಗಳು ಹೆಚ್ಚು ಫಲಭದ್ರವಾಗಲು ಗ್ರಹಗಳನ್ನು ಸಹಾಯ ಮಾಡುತ್ತವೆ. ಯಾವುದೇ ಹೊಸ ಯೋಜನೆ ಅಥವಾ ಕಾರ್ಯದಲ್ಲಿ ಯಶಸ್ಸು ಸಾಧಿಸಬಹುದು. ಆರೋಗ್ಯದ ಕಡೆ ಹೆಚ್ಚಿನ ಗಮನವಿರಲಿ. ಶುಭಕರ ಸಂದೇಶ ಬರಬಹುದು. ಕುಂಭರಾಶಿ. ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮ ದಿಕ್ಕಿನಲ್ಲಿ ಸಾಗಲಿದೆ. ಸಂಸಾರದಲ್ಲಿ ಸಂತೋಷ ಮತ್ತು ಶಾಂತಿ ಉಂಟಾಗಬಹುದು. ಹೊಸ ಕೆಲಸಗಳಿಗೆ ಮತ್ತು ಯೋಜನೆಗಳಿಗೆ ದಿನ ಉತ್ತಮ. ಆದರೆ ಹೆಚ್ಚು ಚಿಂತೆ ಮಾಡದೆ ಒತ್ತಡಗಳನ್ನು ನಿಯಂತ್ರಿಸಬೇಕು. ಮೀನರಾಶಿ. ಇಂದು ನಿಮ್ಮ ಉತ್ಸಾಹವು ಹೊಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲು ಪ್ರೇರಣೆ ನೀಡುತ್ತದೆ. ಗುರುಗಳು ಪಾಠವು ನಿಮ್ಮ ಜೀವನದಲ್ಲಿ ಶ್ರೇಷ್ಠ ಬದಲಾವಣೆ ತರಬಹುದು. ಆರ್ಥಿಕ ವಿಷಯಗಳಲ್ಲಿ ಉತ್ತಮ ಲಾಭ ದೊರೆಯಬಹುದು. ಇಂದಿನ ದಿನದ ಭವಿಷ್ಯದಲ್ಲಿ ನೀವು ಪ್ರತಿಯೊಬ್ಬರ ಪ್ರೇರಣೆ ಸಂದೇಶವನ್ನು ನೀಡಲು ಯತ್ನಿಸಿದ್ದೇವೆ. ನಿಮ್ಮ ಬುದ್ಧಿಮತ್ತೆ, ಶ್ರದ್ಧೆ ಮತ್ತು ದೃಢತೆಯಿಂದ ಈ ದಿನವನ್ನು ಯಶಸ್ವಿಯಾಗಿ ಕಳೆಯಿರಿ. ಎಲ್ಲರಿಗೂ ಶುಭ ದಿನವಾಗಲಿ. ಧನ್ಯವಾದಗಳು. ನಮ್ಮ ಚಾನೆಲ್ನಲ್ಲಿ ಈವರೆಗೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದ ವಿಡಿಯೋಗಳ ಪಟ್ಟಿಯು ತುಂಬ ವೈವಿಧ್ಯಮಯವಾಗಿದೆ. ಇಲ್ಲಿದೆ ಚಿನ್ನದಂತಹ ನಿಮ್ಮ ವಿಡಿಯೋಗಳ ಪಟ್ಟಿ. ಅದೃಷ್ಟ ಸಂಖ್ಯೆಗಳ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಯಾವ ದಿನ ಯಾವ ಅದೃಷ್ಟ ಸಂಖ್ಯೆಗಳು ನಿಮಗೆ ಒಳ್ಳೆಯದಾಗುತ್ತದೆ ಎಂಬುದರ ಬಗ್ಗೆ ಎಲ್ಲ ರಾಶಿಗಳ 15 ರಹಸ್ಯ ಗುಣಗಳನ್ನು ಪರಿಚಯಿಸಿದ್ದೇವೆ. ವಾರ ಭವಿಷ್ಯಗಳು ಹಾಗೂ ದಿನ ಭವಿಷ್ಯಗಳ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಹಾಗೆ ಯಾವ ರಾಶಿಗಳಿಗೆ 15 ವರ್ಷದ ಸಂತೋಷವು ಯಾವ ವರ್ಷಗಳಿಂದ ಪ್ರಾರಂಭ ಎಂಬುದರ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಈ ವರ್ಷದ ವರ್ಷ ಭವಿಷ್ಯದ ಫಲ ನಿಮಗೆ ನೀಡಿದ್ದೇವೆ. 2025ರಲ್ಲಿ ಯಾವ 5 ರಾಶಿಯವರಿಗೆ ವಿವಾಹ ಭಾಗ್ಯವಿದೆ ಎಂಬುದರ ಬಗ್ಗೆ ತಿಳಿಸಿದ್ದೇವೆ. ಹಿರಿಯರು ಹೇಳಿರುವ ಗುಟ್ಟುಗಳ ಬಗ್ಗೆ ಸಣ್ಣದೊಂದು ಮಾಹಿತಿ ನಿಮಗೆ ಕೊಟ್ಟಿದ್ದೇವೆ. ಯಾವ ರಾಶಿಯವರಿಗೆ ಯಾವ ದೇವರು ಯಾವ ವರವನ್ನು ಕೊಟ್ಟಿದ್ದಾರೆ ಎಂಬುದರ ಬಗ್ಗೆ ಪರಿಚಯಿಸಿದ್ದೇವೆ. ಮನೆಯ ಯಾವ ದಿಕ್ಕಿನಲ್ಲಿ 7 ಕುದುರೆ ಫೋಟೋ ಹಾಕಿದರೆ ನಿಮಗೆ ಅದೃಷ್ಟ ತರುತ್ತದೆ ಎಂಬುದರ ಬಗ್ಗೆ ವಿಡಿಯೋ ತಿಳಿಸಿದ್ದೇವೆ. ನವರಾತ್ರಿ ಹಬ್ಬದ 9 ದಿನಗಳ ಹಬ್ಬದ ವಿಶೇಷವನ್ನು ತಿಳಿಸಿದ್ದೇವೆ. ಯಾವ ರಾಶಿಯವರಿಗೆ ಯಾವ ಹರಳುಗಳು ಅದೃಷ್ಟ ತರುತ್ತದೆ ಎಂಬುದರ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಹೀಗೆ ಇನ್ನು ಹಲವಾರು ವಿಡಿಯೋಗಳ ಬಗ್ಗೆ ವಿವರಿಸಿದ್ದೇವೆ. ಈ ಪೈಕಿ ಯಾವ ವಿಡಿಯೋವನ್ನು ನೀವು ಹೆಚ್ಚು ಮೆಚ್ಚಿದ್ದೀರೋ ಅದು ನಿಮಗೆ ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಬಹುದು. ಪ್ರತಿ ವಿಡಿಯೋ ತಮಗೆ ಹೊಸ ಭಾವನೆ, ಹೊಸ ಕಲಿಕೆ ಮತ್ತು ಹೊಸ ಉತ್ಸಾಹ ನೀಡುವಂತೆ ವಿನ್ಯಾಸಗೊಳಿಸಲಾಗಿದೆ. ನಮಗೆ ಸಿಕ್ಕ ಪ್ರತಿಯೊಂದು ಪ್ರೀತಿ, ಬೆಂಬಲ ಮತ್ತು ಪ್ರೋತ್ಸಾಹ ನಮ್ಮ ಚಾನೆಲ್ನ ಬೆಳವಣಿಗೆಯ ದಾರಿಯಲ್ಲಿನ ದೀಪವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಹೊಸ ವಿಷಯಗಳನ್ನು ತರುವ ಭರವಸೆ ಇದೆ. ನಮ್ಮ ವಿಡಿಯೋವನ್ನು ಪ್ರೀತಿ ಮಾಡುತ್ತಾ, ಶೇರ್ ಮಾಡುತ್ತಾ, ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಧನ್ಯವಾದಗಳು.